ಸಂಸತ್ತಿನಲ್ಲಿ ಸ್ಮೋಕ್ ಬಾಂಬ್ ಪ್ರಕರಣ ಬಾಗಲಕೋಟೆ ಯುವಕನ ಕರೆದೊಯ್ದ ದೆಹಲಿ ಪೊಲೀಸರು ದೆಹಲಿಯಲ್ಲಿ ನಡೆದ ಸ್ಮೋಕ್ ಬಾಂಬ್ ಪ್ರಕರಣ ಆರೋಪಿ ಕರ್ನಾಟಕದ ಮನೋರಂಜನ್ ಜೊತೆ ಫೋನ್ ಸಂಪರ್ಕದಲ್ಲಿ ಇದ್ದ ಎಂಬ ಮಾಹಿತಿ ಮೇರೆಗೆ ದೆಹಲಿಯ ಪೊಲೀಸರು ಸಾಯಿ ಕೃಷ್ಣ ಜಗಲಿ ಎಂಬ ಯುವಕನನ್ನ ನವನಗರ ಪೊಲೀಸ್ ಠಾಣೆಯಲ್ಲಿ ಸತತ ಎರಡು ಗಂಟೆಗಳ ಕಾಲ ವಿಚಾರಣೆ ಮಾಡಿ ಹೆಚ್ಚಿನ ವಿಚಾರಣೆಗೆ ದೆಹಲಿಗೆ ಕರೆದೊಯ್ದಿದ್ದಾರೆ ಎಸ್ಪಿ ವೈಎಸ್ಪಿಲ್ ಜಗಲಿ ಅವರ ಪುತ್ರನಾಗಿದ್ದು ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಮಾಡುವಾಗ ಮನೋರಂಜನ್ ರೂಮ್ ಆಗಿದ್ದ ಈ ಎನ್ನಲಾಗ್ತಾರೆ ಸಾಯಿ ಕೃಷ್ಣನ ಸಹೋದರಿ ಮಾಧ್ಯಮಗಳೊಂದಿಗೆ ಮಾತನಾಡಿ ನನ್ನ ಸಹೋದರ ಏನೂ ತಪ್ಪು ಮಾಡಿಲ್ಲ ಎಂದರು ಅವ್ರ ಬಂದ ಎರಡ್ ದಿನ ಆಗಿತ್ತು ಅಷ್ಟೇನು ಕೇಳಿದ್ರು ಕರೆಕ್ಟ್ ಉತ್ತರ ಕೊಟ್ಟರೆ ಇಲ್ಲ ಸ್ವಲ್ಪ ಇದು ನಾವು ನಿಮ್ ಕರ್ಕೊಂಡ್ ಹೋಗ್ಬೇಕಾಗತ್ತ ಅದಕ್ಕೆ ನಾವ್ ಕರ್ಕೊಂಡ್ ಹೋಗ್ತೀವಂತ ಅಂದ್ರೆ ಆಯ್ತು ಕರ್ಕೊಂಡ್ ಹೋಗ್ರಿ ಪ್ರಾಬ್ಲಮ್ ಏನಿಲ್ಲ ಅವ್ ಏನೋ ತಪ್ಪಾ ಮಾಡಿಲ್ಲ ಕರ್ಕೊಂಡ್ ಹೋಗ್ರಿ ಅದ್ರಾಗ ಏನಿಲ್ಲ ಅವ್ನ ಜೋಡಿ ಈ ಸದ್ಯಕ್ಕಂತೂ ಕಾಂಟ್ಯಾಕ್ ಇದಲ್ ಅಂದ್ರೆ ರೂಮೇಟ್ ಇದ್ರೆ ಅವ್ರೆ ಇವ್ರು ಸಿ ಡಿಪಾರ್ಟ್ಮೆಂಟ್ ಇರುವ ಮೂರ್ ಜನ ಇದ್ರೆ ಇವ ಇನ್ನೊಬ್ಬ ಅಂತ ಅಷ್ಟೇ ಮತ್ತೇನಿಲ್ಲ ರೂಮೇಟ್ ಇದ್ರೆ ಅಷ್ಟೇ ಅವ

ಅದಕ್ಕೆ ಮತ್ತೇನಿಲ್ಲ ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು ಯಾವ ಯಾವ ಕಂಪನಿ ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರು ಇಲ್ಲ ಈಗ ಬಿಟ್ಟಂದ ತಂದ ಒಂದು ಆಪ್ ಇದು ಮಾಡತ್ತಾನ ಅದಕ್ಕೆ ಅದ್ರ ಒಳಗೆ ಇದು ಇದು ಅದಂದ್ರೆ ಈಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಮೊದಲ ಇರ್ತದೆ ಈಗ ಏನೋ ವರ್ಕ್ ಮಾಡತ್ತೆಜುಕೇಶನ್ ಆಗಿದ್ದಿಲ್ಲ ಸೆಕೆಂಡ್ ಪಿ ಯು ಅಂತ ಇಲ್ಲೇ ರೀ ಬಾಗಲಕೋಟ್ ಬಿ ಐ ಪಿ ಇಂಜಿನಿಯರಿಂಗ್ ಬೆಂಗಳೂರಾಗಿತ್ತು ಇಲ್ಲೇ ಬಸವೇಶ್ವರ ಇದ್ರಿ ಕಾಲೇಜ್ ಸೈನ್ಸ್ ಕಾಲೇಜ್ ಅಲ್ಲ ಈಗ ಒಂದೇನಂದ್ರೆ ನಿಮ್ಮ ತಮ್ಮ ಅವ್ರಿಗೆ ಏನು ಇಲ್ಲ ಆದ್ರೆ

ಚರ್ಚೆ ಮಾಡಕ್ ಬಂದಿವಂತಂದ್ರೆ ಆಯ್ತು ಅಂತ ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋದ್ ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರು ಇನ್ನ ಸ್ವಲ್ಪ ಪ್ರೊಸೀಜರ್ ಮುಂದೆ ಇದ್ದು ಐತ್ರಿ ಅದಕ್ಕೆ ನಾವ್ ಸ್ವಲ್ಪ ಕರ್ಕೊಂಡು ಅಂತ ಅಂತಂದ್ರೆ ಇಟ್ಸ್ ಓಕೆ ಈಗ ಹಾಗೆ ಮಾಡಿದ್ರೆ ಯಾಕೋ ಗೊತ್ತಿಲ್ಲ ಅಂದ್ರಲ್ಲ ಅಂದ್ರೆ ಏನ್ ಮನೋರಂಜನ್ ಯಾವ ರೀತಿ ಇದ್ರು ಅಂತ ಮಕ್ ಮನೋರಂಜನ್ ನಂಗೆ ಗೊತ್ತಿಲ್ರಿ ಅವ್ ಹೆಂಗಿದ್ದ ಏನಂತ ಮನೋರಂಜನ್ ಅವ್ರ ಡೈರಿಯಲ್ಲಿ ನಿಮ್ಮ ಹೆಸರು ಏನೋ ಇತ್ತು ಹಂಗಾಗಿ ಪೊಲೀಸರು ಬಂದಿದ್ರು ಅಂತ ಮಾಹಿತಿ ಸುಳ್ಳು ಏನ್ರಿ ಮೇಡಮ್ ಅದು ಮನೋರಂಜನ್ ಡೈರಿ ನಮ್ಗೂ ತೋರ್ಸಿಲ್ಲ ಅವ್ ಬರ್ದಾನಂತೂ ನಮಗೂ ಇದು ಇಲ್ಲದೆ ಅದು ಎಷ್ಟು ಸುಳಿತ್ತು ಕರೆಯುತ್ತೂ ಗೊತ್ತಿಲ್ಲ ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಅಂತ ಹೇಳಿ ಎನ್ಕ್ವೈರಿ ಬಂದಿದ್ರು ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ ಆಲ್ಮೋಸ್ಟ್ ಅವ್ರು ಅದ್ರೊಳಗೆ ನನ್ನ ತಮ್ಮನೂ ಏನು ಬರ್ದಾರ ಅಂತ ಏನೋ ಮೀಡಿಯಾದಾಗ ಬರತೈತಿ ಅದ್ ಎಲ್ಲೂ ಗೊತ್ತಿಲ್ಲ ಯಾರು ಮನೋರಂಜನ್ ಡೈರಿ ನೋಡಿಲ್ಲ ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಆ ಸಾಯಿ ಕೃಷ್ಣ ಬರ್ದಾನ ಅಂತ ಹೇಳಿ ಸೊ ಅದನ್ನ ತಪ್ಪ ಇದು ಹೇಳಕ್ ಹೋಗಬೇಕು